ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ನಮಸ್ತೆ ಅಣ್ಣ, ಹೇಳಿ ಅಣ್ಣ.
ಸರ್, ಇದು ಈಕೋ ಅಲ್ಲ ಗಾಡಿ ಕಳ್ಸಿರೋದು?
ಹ್ಞೂ ಅಣ್ಣ, ಕಳಿಸ್ತಿದ್ದೀನಿ ಅಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ಅಣ್ಣ, ಎರಡು ಸಾವಿರದ ಹನ್ನೊಂದರ ಮಾಡಲು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಅಣ್ಣ, ನಾಲ್ಕನೇ ಓನರಲ್ಲಿ ಐತೆ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತೆ ಅಣ್ಣ.
ಗಾಡಿ ರೀಡಿಂಗ್ ಎಷ್ಟಾಗಿದೆ ಇದು?
ಗಾಡಿ ರೀಡಿಂಗ್ ಅಣ್ಣ ಒಂದು ಲಕ್ಷದ ಹತ್ತು ಸಾವಿರ ಹೊಡೈತೆ ಅಣ್ಣ.
ಒಂದು ಹತ್ತು ಐತೆ?
ಹ್ಞೂ ಅಣ್ಣ.
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ?
ಅಣ್ಣ, ಟೈರ್ ಎಲ್ಲ ಹೊಸವು ಅಣ್ಣ.
ಲಾಸ್ಟ್ ಟೈರ್ ಐತೆ?
ಹಾಂ, ಎಲ್ಲ ಹೊಸ ಟೈರ್ ಅಣ್ಣ, ನೀ ನಾಲ್ಕುವೆ.
ಸೀಟಿಂಗ್ ಎಷ್ಟು ಗಾಡಿ ಇದು?
ಸೀಟಿಂಗ್ ಅಣ್ಣ, ಫೈವ್ ಸೀಟ್ರ್ ಗಾಡಿ ಇದು ಅಣ್ಣ.
ಫೈವ್ ಸೀಟ್ರು?
ಹಾಂ ಅಣ್ಣ.
ಇದು ಫೀಚರ್ಸ್ ಏನು ಬರಲ್ಲ ಅಲ್ಲ ಗಾಡಿ?
ಫ್ಯೂಚರ್ಸ್ ಅಣ್ಣ, ಎ ಸಿ ಎ ಸಿ ಇಲ್ಲ ಅಣ್ಣ.
ಹ್ಞೂ.
ಹನ್ನೊಂದರ ಮಾಡಲಿಂದ ಎ ಸಿ ಇಲ್ಲ ಅಣ್ಣ. C N G power steering ಐತೆ ಅಣ್ಣ, ಸಿ ಎನ್ ಜಿ ಐತೆ ಅಣ್ಣ.
Power steering? ಸಿ ಎನ್ ಜಿ ಫಿಟ್ಟಿಂಗ್ ಐತೆ?
ಸಿ ಎನ್ ಜಿ ಫಿಟ್ಟಿಂಗ್ ಐತೆ ಅಣ್ಣ. C N G and petrol ಎರಡು ರನ್ನಿಂಗ್ ಐತೆ ಅಣ್ಣ.
C N G ಪೆಟ್ರೋಲಾ? ಎಕ್ಸ್ಟ್ರಾ ಫಿಟ್ಟಿಂಗು ಬಂಪರ್ ಹಾಕ್ಸಿದ್ದೀರಾ?
ಸೀಟ್ ಬಂಪರ್ ಫ್ರಂಟು ಬ್ಯಾಕು ಬಂಪರ್ ಐತೆ ಅಣ್ಣ.
ಹ್ಞೂ.
ರೈನ್ ಗಾರ್ಡ್ ಹಾಕ್ಸಿದ್ದೀನಿ ಅಣ್ಣ, ಇದು ಹಾಕಿದ್ದೀನಿ ಸ್ಟೆಪ್ಪು ಇದು ಹಾಕಿದ್ದೀನಿ ಅಣ್ಣ, foot step footwear step ಹಾಕಿದ್ದೀನಿ ಅಣ್ಣ.
ಡೆಂಟು ಸ್ಕ್ರಾಚಸ್ಸು ಹತ್ರ ಏನಿಲ್ಲ?
ಅದೇನಿಲ್ಲ ಅಣ್ಣ.
ನೀಟಾಗೈತೆ.
ಮ್ಯೂಸಿಕ್ ಸಿಸ್ಟಮ್ ಐತೆ ಅಣ್ಣ.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಅಣ್ಣ, ಸಿ ಎನ್ ಜಿಲಿ ಇಪ್ಪತ್ತೇಳು ಇಪ್ಪತ್ತೆಂಟು ಬರ್ತೈತೆ, ಮೂವತ್ತು ಗಂಟೆ ಬರ್ತೈತೆ ಅಣ್ಣ C N G.
C N G?
Petrol ಒಂದು ಹದಿನೆಂಟು ಬರ್ತೈತೆ ಅಣ್ಣ.
ಪೆಟ್ರೋಲ್ ಒಂದು ಹದಿನೆಂಟು ಕೊಡುತ್ತಾ?
ಹ್ಞೂ ಅಣ್ಣ.
ಗಾಡಿ ಏನೈತೆ ಲೊಕೇಶನ್ ಇದು?
ಗಾಡಿ ಅಣ್ಣ, ಮೈಸೂರಲ್ಲಿ ಹೆಬ್ಬಾಳ ಐತೆ ಅಣ್ಣ.
ಮೈಸೂರು ಹೆಬ್ಬಾಳ್?
ಹ್ಞೂ ಅಣ್ಣ.
ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಗಾಡಿಗೆ ಅಣ್ಣ, ನಿಮ್ಮ ಚಾನಲಿಂದ ಬಂದರೆ ಮೂರು ಮೂವತ್ತಕ್ಕೆ ಬಿಟ್ಬಿಡ್ತೀನಿ ಅಣ್ಣ.
ಮೂರು ಮೂವತ್ತು?
ಹ್ಞೂ ಅಣ್ಣ.
ಮೂರು ಮೂವತ್ತು ಫೈನಲ್ ಇದು?
ಫೈನಲ್ ಮೂರು ಮೂವತ್ತಕ್ಕೆ ಬಿಟ್ಬಿಡ್ತೀನಿ ಅಣ್ಣ. ನಿಮ್ಮ ಚಾನಲಿಂದ ಬಂದರೆ ಅಣ್ಣ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಅಣ್ಣ.
ಹ್ಞೂ, ಇವಾಗ ಮೂರು ಮೂವತ್ತು ಹೇಳ್ತಾ ಇದ್ದೀರಾ?
ಮೂರು ಮೂವತ್ತಕ್ಕೆ ಕೊಟ್ಬಿಡ್ತೀನಿ ಅಣ್ಣ.
ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗುತ್ತೆ.
ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಅಣ್ಣ.
ನಿಮ್ಮ ಕಡೆಯಿಂದ ಬಂದರೆ ಎರಡು ಸಾವಿರದ ಎಷ್ಟು ಮಾಡಲು?
ಎರಡು ಸಾವಿರದ ಹನ್ನೊಂದರ ಮಾಡಲು ಅಣ್ಣ.
ಇನ್ನೊಂದು ಮಾಡಲು ನಾಲ್ಕು
ನಿಮ್ಮ ಚಾನಲಿಂದ ಬಂದರೆ ಕೊಡ್ತೀನಿ ಅಣ್ಣ. ಹಾಂ.
ನಾಲ್ಕು ಓನರ್ ಆಗಿದ್ದಾರಾ?
ಹಾಂ, ನಾಲ್ಕನೇ ಒಂದರಲ್ಲಿ ಐತೆ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತೆ ಅಣ್ಣ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ಅಣ್ಣ, ಆಯ್ತು ಅಣ್ಣ. ಹಾಂ.
Thank you.
Thank you ಅಣ್ಣ.